ನೋಡಿ ಮೇಡಮ್, ಈಗ ಬಂಗಾರಿ ನಾನು ಕರೆದಿದ ತಕ್ಷಣ ಬರ್ತಾಳೆ. ಬಂಗಾರಿ ಬಾ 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 ಬಾ, ನಡಿ, ಹಾಂ ನಡಿ ನಡಿ.
ಏನು ಏನು ಹೇಳು.
ಫೀಲ್ ಮಾಡ್ತಾವನೀಗ, ಇನ್ನು ಎದ್ದೇಳಲ್ಲ.
ಸರ್, ನಿಮ್ಮ ಹಿಂದೆ ಕೂಡ ಸಾಕಷ್ಟು ಹಸುಗಳಿದೆ.
ಹ್ಞೂ
ಸೊ ಇದು ಕೂಡ ಎಲ್ಲ ರೆಸ್ಕ್ಯೂನಾ ಸರ್?
ಮೇಡಮ್, ಹೌದು, ರೆಸ್ಕ್ಯೂ ಮಾಡಿರೋದು. ಒಂದು ಇದು ದೊಡ್ಡ ಮೋರಿಯಲ್ಲಿ ಬಿದ್ದೋಗಿತ್ತು ವೈಭವಿ ಅಂತ ಈ ಹಸು.
ಓಕೆ
ಇವಳು ಉಳಿಯೋದೇ ಇಲ್ಲ ಅಂತ ಹೇಳಿದ್ರು, ಉಳಿಸಿ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀವಿ.
ಓಕೆ.
ಇವನು ರುದ್ರ ಅಂತ ಹೆಸರಿಟ್ಟಿದ್ದೀವಿ. ಇದು ಲಾರಿ ಕಾಲ್ ಮೇಲೆ ಹತ್ತಿಸ್ಕೊಂಡು ಹೋಗ್ಬಿಟ್ಟಿತ್ತು, ಅವನನ್ನು ಹುಷಾರು ಮಾಡಿ ನೋಡ್ಕೊಳ್ತಾ ಇದ್ದೀನಿ ಇವ್ರನ್ನ.
ಸರ್, ಫೇಸ್ಬುಕ್ಕಲ್ಲಿ ಇದನ್ನ ಹಾಕಿದ್ರಿ ಅನ್ಸುತ್ತೆ ಅಲ್ವಾ ನೀವು?
ಹೌದು ಮೇಡಮ್, ಫೇಸ್ಬುಕ್ಕಲ್ಲಿ ಹಾಕಿದ್ದೀನಿ. ಹೌದು, ಫೇಸ್ಬುಕ್ಕಲ್ಲಿ ಪ್ರತಿಯೊಂದು ಶೇರ್ ಮಾಡಿದ್ದೀನಿ. ಡೇ ಒನ್ನಿಂದ ನಾನು ಕರ್ಕೊಂಬಂದು ನೋಡಿಕೊಂಡು ಇವ್ರಿಗಿಷ್ಟೆಲ್ಲ ಅನುಕೂಲ ವ್ಯವಸ್ಥೆ ಮಾಡ್ತಾಯಿದ್ದೀನಿ, ಎಲ್ಲ ಶೇರ್ ಮಾಡಿದ್ದೀನಿ. ಇವಳು ಭೈರವಿ ಅಂತ ಕಳ್ಳರೆತ್ಕೊಂಡು ಹೋಗ್ತಾಯಿದ್ರು, ಬಿಸಾಕ್ಬಿಟ್ಟು ಹೊಟ್ಟೋಗ್ಬಿಟ್ರು.
ಹ್ಮ್ ಹ್ಮ್.
ನಾವು ಹಿಂದೆಗಡೆ ಫಾಲೋ ಮಾಡಿದ್ದಕ್ಕೆ ಆವತ್ತಿಂದ ತಂದು ನೋಡ್ಕೊಳ್ತಾ ಇದ್ದೀನಿ.
ಓಕೆ ಓಕೆ.
ನಮ್ಮ ಮನೆ ಬಾಗಿಲುಗಳಲ್ಲಿ ಕೆಲವರೆಲ್ಲ ನಾಯಿಗಳು ಕಟ್ಟಾಕ್ತಾರೆ, ನಾನು ಹಸುಗಳ್ನ ಕಟ್ಟಾಕಿದ್ದೀನಿ. ಒಂದು ಭೈರವ ಅಂತ, ಇನ್ನೊಂದು ಗಂಧರ್ವ ಅಂತ.
ಇವಾಗ ನೋಡಿ, ಮೊನ್ನೆ ಎಲ್ಲ ಹುಲ್ ತಂದಿದ್ದೀವಿ ಇಲ್ಲೇ ಎಮ್ಗೆಪುರ ಅಂತ ಇದೆ, ಹೋಗಿ ಅದು 3 ಲೋಡ್ ಹುಲ್ ತಂದು ಅದೆಲ್ಲ ಬೀದಿ ದನಗಳಿಗೆ ಹಾಕ್ತಾಯಿರೋದು. ಅವರು ಯಾವುದೇ ಎಕ್ಸ್ಪೆಕ್ಟೇಷನಲ್ಲಿ ಯಾವುದೇ ಇದು ಇಟ್ಕೊಂಡು ಮಾಡ್ತಾಯಿಲ್ಲ. ಪ್ರಾಣಿ ಪಕ್ಷಿಗಳು ಭಾಳ ಪ್ರಿಯ ಅವರು. ತುಂಬ ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ ಮೇಡಮ್ ಅವರು.
ಪ್ರಾಣಿಗಳಂತೂ ನಾವು ಒಂದೊಂದು ಸಾಕೋಕೆ ನಮಗೆ ಕಷ್ಟ, ಅವ್ರು ಎಷ್ಟೊಂದು ಪ್ರಾಣಿಗಳೆಲ್ಲ ಸಾಕ್ತಾರೆ.
ಜೈ ಶ್ರೀರಾಮ್. ನಮಸ್ತೆ, ನನ್ನ ಹೆಸರು ರವಿಕುಮಾರ್ ಅಂತ. ಕನಕಪುರ ಮುಖ್ಯ ರಸ್ತೆ, ಬೆಂಗಳೂರು, ವಾಜರಳ್ಳಿ ತಲಘಟ್ಟಪುರದಲ್ಲಿ ನನ್ನ ಒಬ್ಬ ನಿವಾಸಿ. ನಾನು ಸಹಸ್ರಾರು ಪ್ರಾಣಿಗಳನ್ನ ರಕ್ಷಣೆ ಮಾಡ್ತಾ ಬರ್ತಿದ್ದೀನಿ. ಬೀದಿ ಬಿದ್ದಿರೋ ಹಸುಗಳು, ತಿರ್ಗಾ ಆಕ್ಸಿಡೆಂಟ್ ಆಗಿರೋ ಹಸು, ದನ ಕರು ಹಸುಗಳು, ಇನ್ನಿತರ ಎಲ್ಲ ಬಗೆಯ ಪ್ರಾಣಿಗಳನ್ನ ಅದನ್ನು ನಮ್ಮ ಸ್ವಂತ ಖರ್ಚಿಂದ ನೋಡಿ ಅದನ್ನು ಹುಷಾರು ಮಾಡಿ ಈ ರೀತಿ ಒಳ್ಳೆ ಕೆಲಸ ಮಾಡ್ತಾ ಬರ್ತಿದ್ದೀನಿ. ಮತ್ತು 18 ವರ್ಷದಿಂದ ಸುಮಾರು ಒಂದು 20,000 ಹಾವುಗಳು, ಎಲ್ಲ ಬಗೆಯ ಹಾವುಗಳನ್ನ ಉಚಿತವಾಗಿ ರಕ್ಷಣೆ ಮಾಡ್ತಾ ಬರ್ತಿದ್ದೀನಿ. ಇದೊಂದು ನಾವು ಮಾಡ್ತಾ ಇರೋ ಸಮಾಜಮುಖಿ ಕೆಲಸ. ಇದಕ್ಕೆಲ್ಲ ಪ್ರೇರಣೆ ನನ್ನ ಶ್ರೀಮತಿ ಹಂಸ ರವಿಕುಮಾರ್ ಅಂತ. ಅವ್ರಿಗೆ ನಾನು ಮದುವೆ ಮಾಡ್ಕೊಂಡಾಗಿದ್ದು ನಾನು ಇಷ್ಟೆಲ್ಲ ಏನು ಕೆಲಸ ಮಾಡ್ತಿದ್ದೀನಿ ಅದಕ್ಕೆಲ್ಲ ಮೂಲ ಕಾರಣ ಅವರೇ. ಯಾಕೆಂದರೆ ಅವ್ರಿಗೆ ಪ್ರಾಣಿ ಪಕ್ಷಿಗಳು ಮಕ್ಕಳು ಅಂದರೆ ಪ್ರಾಣ. ಅದಕ್ಕಾಗಿ ನಾನು ಇಷ್ಟೆಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಜೈ ಶ್ರೀರಾಮ್.
ಸರ್, ನೀವು ಇದನ್ನೆಲ್ಲ ಉಚಿತವಾಗಿ ಮಾಡ್ತಾ ಇದ್ದೀರಾ?
ಹೌದು ಮೇಡಮ್, ಎಲ್ಲ ಉಚಿತವಾಗಿ ಮಾಡ್ತಾ ಇರೋದು. ಸುಮಾರು ಸಾವಿರಾರು ದನ ಕರುಗಳು, ನಾಯಿ ಇರ್ಬೋದು, ಬೆಕ್ಕಿರ್ಬೋದು, ಪಕ್ಷಿಗಳಿರ್ಬೋದು, ಎಲ್ಲಾದರೂ ಏನಾದರೂ ಅದಕ್ಕೆ ತೊಂದರೆ ಆಗಿದ್ದರೆ ಅದನ್ನೆಲ್ಲ ತೊಗೊಂಬಂದು ಹುಷಾರು ಮಾಡಿ ಅದನ್ನ ತಿರ್ಗಿ ಅದೇ ಜಾಗಕ್ಕೆ ಬಿಡ್ತಾ ಬರ್ತಿದ್ವಿ. ಕೆಲವನ್ನೆಲ್ಲ ರಕ್ಷಣೆ ಮಾಡಿ ನಾನೇ ನೋಡ್ಕೊಳ್ತಾ ಇದ್ದೀನಿ. ಆಮೇಲೆ ಹಾವುಗಳು ಅಷ್ಟೇ, ನಮ್ಮ ಸುತ್ತ ಇಲ್ಲಿ ಸುತ್ತಮುತ್ತ ಇರೋ ಒಂದು 100 ಹಳ್ಳಿಗಳಲ್ಲಿ ಎಲ್ಲಿದೆ ನನಗೆ ಒಂದು 15 ಕಿಲೋಮೀಟ್ರ್ ಸಫಿಷಿಯೆಂಟ್ ಎಲ್ಲೂ ಓಡಾಡ್ಬೋದು, ಅಲ್ಲೆಲ್ಲ ಯಾವ ಟೈಮಲ್ಲಿ ಫೋನ್ ಮಾಡಿದ್ರು ಹಾವುಗಳ ರಕ್ಷಣೆ ಮಾಡ್ತೀನಿ. ಮಧ್ಯರಾತ್ರಿ 24x7 ಉಚಿತವಾಗಿ ಹೋಗಿ ನಾನು ಹೋಗಿ ಹಾವು ರಕ್ಷಣೆ ಮಾಡ್ಕೊಂಬಂದು ಕಾಡಿಗೆ ಬಿಡೋವಂಥ ಕೆಲಸ ಮಾಡ್ತಾಯಿದ್ದೀನಿ. ಬನ್ನಿ ನೋಡಿ, ಇದು ಲಕ್ಕಿ ಅಂತ ನಾಯಿ, ಇದು ರೆಸ್ಕ್ಯೂ ಮಾಡಿರೋದು. ಇದ್ರ ಜೊತೆಗೆ ಇನ್ನೂ 3 ನಾಯಿಗಳಿದ್ದಾವೆ, ಅದು ರೆಸ್ಕ್ಯೂ ಮಾಡಿದ್ದೀನಿ, ಮೇಲ್ಗಡೆ ನೋಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಡೈಲಿ ಇಲ್ಲಾಂದರೂ ಒಂದು 50ರಿಂದ ಒಂದು 60-70 ನಾಯಿಗಳಿಗೆ ಬೆಳಗ್ಗೆ ಸಾಯಂಕಾಲ ಕಂಪಲ್ಸರಿಯಾಗಿ ನನ್ನ ಮಿಸ್ಸಸ್ ಅವ್ರು ಊಟ ಹಾಕ್ತಾರೆ, ಅದನ್ನೆಲ್ಲ ನೋಡ್ಕೊಳ್ತಾ ಇದ್ದೀವಿ. ಬನ್ನಿ, ನಾನು ಹೇಳಿದ್ನಲ್ಲ ಭೈರವ ಅಂತ, ಇವನೇ ನಮ್ಮ ಮುದ್ದು ಭೈರವ. ಹೇಳಿದ್ನಲ್ಲ, ಹುಟ್ಟಿ 3 ದಿವಸ ಹಾಲು ಕುಡ್ದಿರ್ಲಿಲ್ಲ ಇವನು. ಅವನಿಗೆ ಹಾಲು ಕುಡಿಯೋಂಗೆ ಮಾಡಿ ಹುಷಾರು ಮಾಡಿದ್ವಿ. ಕೆಲವರೆಲ್ಲ ಹುಷಾರು ಆಗಲ್ಲ ಅವನು ಅಂತ ಹೇಳಿದ್ರು, ಅಂದರೂ ಹುಷಾರು ಮಾಡಿದ್ವಿ. ಭೈರವ ಅಂತ ಇವನ ಹೆಸರು. ಜೈ ಶ್ರೀರಾಮ್. ಇನ್ನೊಂದು ತೋರಿಸ್ತೀನಿ ಬನ್ನಿ. ಅವನಿಗೆ 7 ತಿಂಗಳು, ಇವನಿದಾನಲ್ಲ ಇನ್ನೂ 2.5 ತಿಂಗಳು, ಗಂಧರ್ವ ಅಂತ. ಹುಲ್ ಕೊಡ್ತೀನಿರೋ, ಹುಲ್ ಕೊಡ್ತೀನಿರೋ ಬಂಗಾರಿ, ಬಮ್ಮ ಬಮ್ಮ ಚಿನ್ನಿ ಬರ ಬಂಗಾರಿ, ತಿನ್ನ. ಆಹಾ ಹಾ ಹಾ, ಹುಲ್ಲು ತಿನ್ನಲು ಖುಷಿ, ತಿನ್ನಮ್ಮ ತಿನ್ನ. ಹ್ಞೂ
ಒಬ್ಬರು ಒಂದು ಪ್ರಾಣಿಗೆ ಬೈಯುವಂಗಿಲ್ಲ, ಹೊಡೆಯುವಂಗಿಲ್ಲ, ರೇಗುವಂಗಿಲ್ಲ. ಒಂದು ಹಾದಿಲೋಗು ಬೀದಿಲೋಗು ನಾಯಿಗೂ ಕೂಡ ಯಾರೂ ಬೈಬಾರ್ದು, ಅಷ್ಟೇ ಚೆನ್ನಾಗಿ ನೋಡ್ಕೊತಾರೆ. ನೋಡಿ ಇಲ್ಲೆಲ್ಲರೂ ಅಷ್ಟೇ ಫುಲ್ಲು ಅನ್ನ ಹಾಕ್ತಾರೆ, ಬೆಳಗ್ಗೆ ನೈಟೆಲ್ಲ ಊಟ ಹಾಕ್ತಾರೆ ಇಲ್ಲೇ ನಾಯಿಗಳಿಗೆಲ್ಲ. ಇಲಿ ಕೂಡ ಹಾಕ್ತಾರೆ ಊಟನ, ಚೆನ್ನಾಗಿ ನೋಡ್ಕೊತಾರೆ. ನಮಗೆ ಹೆಮ್ಮೆ ಆಗುತ್ತೆ.
ಸರ್, ನನಗೆ ಬಹಳ ಇಂಟ್ರೆಸ್ಟಿಂಗ್ ಅನಿಸಿದ್ದು, ಈಗ ರೋಡ್ ಸೈಡಲ್ಲೂ ಸಾಕಷ್ಟು ಈ ಥರ ಹಸುಗಳು ಈ ಥರದ್ದೆಲ್ಲ ಇರುತ್ತೆ, ಬಟ್ ರೆಸ್ಕ್ಯೂ ಮಾಡೋ ಮನಸ್ಸು ಯಾರಿಗೂ ಬರೋದಿಲ್ಲ.
ಹಾಂ
ಬಟ್ ನೀವು ಅದನ್ನು ಫ್ರೀಯಾಗಿ ಮಾಡ್ತಾ ಇದ್ದೀರಾ. ಸೊ ಈ ಥರ ಫ್ರೀಯಾಗಿ ಮಾಡಬೇಕು ಅನ್ನುವಂತಹ ಆಲೋಚನೆ ಏನಕ್ಕೆ ಶುರುವಾಯಿತು ನಿಮಗೆ?
ಮೇಡಮ್, ಇದು ಪ್ರಾಣಿಗಳ ಬಗ್ಗೆ ಇರೋ ಪ್ರೀತಿ ಮೇಡಮ್. ಯಾಕೆ ಅಂದರೆ ಬೀದಿಲಿ ನಾವು ಓಡಾಡ್ತಾ ಇರ್ತೀವಿ, ದಾರೀಲಿ ಯಾವುದೋ ಒಂದು ಪ್ರಾಣಿ ಏನಾದರೂ ತೊಂದರೆಯಲ್ಲಿ ನರಳ್ತಾ ಇರುತ್ತೆ, ಅದನ್ನು ಅಯ್ಯೋ ಅನ್ನೋರು ತುಂಬ ಜನ ಅಂತಾರೆ. ಆದರೆ ಹತ್ರ ಹೋಗಿ ಅದು ಸ್ಪಂದಿಸೋದು ತುಂಬ ಕಡಿಮೆ. ನಮಗೆ ಯಾವುದೇ ಪ್ರಾಣಿ ಆಗಲಿ, ನಾಯಿ ಆಗಿರ್ಬೋದು, ಬೆಕ್ಕಾಗಿರ್ಬೋದು, ಹಸು ಆಗಿರ್ಬೋದು, ಗೂಳಿ ಆಗಿರ್ಬೋದು, ಇನ್ನಿತರ ಯಾವುದೇ ಪ್ರಾಣಿ ಆಗಿರ್ಬೋದು, ನಮಗೊಂಥರ ನಾವು ಆ ಜಾಗದಲ್ಲಿ ನಿಂತು ಯೋಚನೆ ಮಾಡ್ತಾಯಿದ್ದೀವಿ, ಅದಕ್ಕೆ ಏನು ನೋವಾಗ್ತಿದೆ, ಏನು ಮಾಡಬೇಕು, ಅದಕ್ಕೆ ನಮ್ಮ ಕೈಲಾಗಿದ್ದು ಏನಾದರೂ ಮಾಡಬೇಕು ಅಂತ. ಸೊ ಹತ್ರಕ್ಕೆ ಹೋಗಿ ಅದಕ್ಕೇನು ತೊಂದರೆ ಇದೆ ನೋಡಿ, ಏನಾದರೂ ಒಂದು ನಮ್ಮ ಕೈಲಾಗಿದ್ದು ಅದನ್ನು ಮಾಡಿ ಹುಷಾರು ಮಾಡಬೇಕು ಅನ್ನೋ ಮನೋಭಾವ ನಮಗಿದೆ. ಹಾಗಾಗಿ ಇದನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ
ಸರ್, ಆದರೂ ಕೂಡ ಈಗ ನೀವು ಹಾವು ರೆಸ್ಕ್ಯೂ ಕೂಡ ಮಾಡ್ತೀನಿ ಅಂತ ಹೇಳಿದ್ರಿ, ಸಾಕಷ್ಟು ಕಡೆ ನೀವು ಹೋಗಬೇಕಾಗತ್ತೆ, ಜೊತೆಗೆ ನಿಮ್ಮ ಪೆಟ್ರೋಲ್ ಖರ್ಚು ಕೂಡ ಇರುತ್ತೆ. ಬಟ್ ಆದರೆ ಪೆಟ್ರೋಲ್ ಖರ್ಚನ್ನ ಕೂಡ ನೀವು ತಗೋತಾ ಇಲ್ಲ ಅಂತ ನಾನು ಕೇಳ್ಪಟ್ಟೆ. ಸೊ ಪ್ಲೀಸ್ ಅದ್ರ ಬಗ್ಗೆ ಹೇಳಿ.
ಮೇಡಮ್. ಇನ್ನೊಂದು, ಪ್ರಾಣಿ ಪಕ್ಷಿಗಳನ್ನ ನಾನು ರಕ್ಷಣೆ ಮಾಡ್ತಾಯಿದ್ದೀನಿ, ಇದು ನನ್ನ ಪ್ರೊಫೆಷನ್ ಅಲ್ಲ. ಯಾಕೆಂದರೆ ಕೆಲವ್ರು ಇದ್ದಾರೆ, ಒಂದು ಪ್ರೊಫೆಷನ್ ಅಂದರೆ ಅದು ಅವ್ರ ಜೀವನ. ಯಾಕೆಂದರೆ ಅವರು ಈ ಥರ ರಕ್ಷಣೆ ಮಾಡ್ತಾರೆ, ಅದರಿಂದ ಅವರು ಬದುಕ್ತಾ ಇದ್ದಾರೆ. ಬಟ್ ನಾನು ಅದರಿಂದ ಬದುಕು ಕಂಡ್ಕೊಂಡಿಲ್ಲ. ನಮಗೇನು ಅಂದರೆ ಒಂದು ಪ್ಯಾಷನಾಗಿ ಇಟ್ಕೊಂಡಿದ್ದೀನಿ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡೋದು.
ವಿತೌಟ್ ರಿಸ್ಕ್ ಏನು ಅಚೀವ್ ಮಾಡೋಕ್ಕಾಗಲ್ಲ ಮೇಡಮ್. ಅದು ನಂದು ಕರೆಕ್ಟಾಗಿ ನನ್ನೊಂದು ಉದ್ದೇಶ ಅದು. ಸೊ ಅದಕ್ಕೋಸ್ಕರ ರಿಸ್ಕ್ ತೊಗೊಂಡಾದರೂ ಅದನ್ನು ರಕ್ಷಣೆ ಮಾಡಬೇಕು. 1 ರೂಪಾಯಿ ಅದರಿಂದ ನಾನು ಎಕ್ಸ್ಪೆಕ್ಟ್ ಮಾಡೋಲ್ಲ. 18 ವರ್ಷದಿಂದ ಒಂದು 19-20 ಸಾವಿರದವರೆಗೂ ಎಲ್ಲ ಹಾವುಗಳ ರಕ್ಷಣೆ ಮಾಡಿದ್ದೀನಿ. ಯಾರ ಹತ್ರ 1 ರೂಪಾಯಿ ತೊಗೊಳ್ಳಲ್ಲ. ಮತ್ತು ಇನ್ನೊಂದು, ಎಲ್ಲ ಪ್ರಾಣಿಗಳ ರಕ್ಷಣೆ ಮಾಡ್ತಾ ಬರ್ತಿದ್ದೀವಿ. ನಾವು ಒಳ್ಳೊಳ್ಳೆ ಕೆಲಸ ಮಾಡೋ ಈಗ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ನೋಡಿದ್ದೀವಿ. ಫ್ರೀಡಮ್ ಫೈಟರ್ಸ್ ಇರ್ಬೋದು, ದೇಶಕ್ಕಾಗಿ ಹೋರಾಡ್ದವ್ರು ಇರ್ಬೋದು, ಪ್ರಾಣಿಗಳ ರಕ್ಷಣೆ ಮಾಡೋರು ಇರ್ಬೋದು, ಮತ್ತು ಸಾಲು ಮರದ ತಿಮ್ಮಕ್ಕ ಎಂತೆಂಥ ಕೆಲಸ ಮಾಡಿರೋರು. ಅಂಥವ್ರಲ್ಲಿ ನಾವು ಒಂದು ಅಳಿಲ್ ಸೇವೆ ಅದನ್ನು ನಾವು ಮಾಡಬೇಕಲ್ಲ ಅನ್ನೋದು ಅವ್ರನ್ನೆಲ್ಲ ಪ್ರೇರಣೆ ಇಟ್ಕೊಂಡು ನಾನು ಮಾಡ್ತಾಯಿದ್ದೀನಿ.
ಸರ್, ಈ ಥರ ರೆಸ್ಕ್ಯೂ ಅನಿಮಲ್ಸ್ಗೆಲ್ಲ ನೀವು ಏನು ಫುಡ್ ಕೊಡ್ತಾ ಇದ್ದೀರಾ?
ಮೇಡಮ್, ನಾವು ಈ ಎಲ್ಲ ಹಸುಗಳಿಗೆ ಹಿಂಡಿ, ಬೂಸ, ತಿರ್ಗಾ ಈ ಮಳೆಗಾಲದಲ್ಲಾದರೆ ಫಾರಮ್ ಹುಲ್ಲು ಸಿಕ್ಕುತ್ತೆ, ಬೇಸಿಗೆಗಾಲದಲ್ಲಿ ಫಾರಮ್ ಹುಲ್ಲು ಸಿಕ್ಕೋದಿಲ್ಲ, ಒಣ ಹುಲ್ಲೇ ಸಿಕ್ಕೋದು. ನೋಡಿ, ಈ ಥರ ಒಣ ಹುಲ್ಲು, ಹಾಂ, ಹಿಂಗೆ ನೋಡಿ, ಈ ಥರ ಒಣ ಹುಲ್ಲು ಕೊಡ್ತೀವಿ. ತಿರ್ಗಾ ಫೀಡಿಂಗ್ ಅಂತ ಬರುತ್ತೆ, ಹಿಂಡಿ ಬೂಸ ಬರುತ್ತೆ, ಚಕ್ಕೆ ಬೂಸ ಬರುತ್ತೆ, ಅದು ಕೊಡ್ತೀವಿ. ಮತ್ತು ತರಕಾರಿಗಳು, ಎಲ್ಲೆಲ್ಲಿ ವೇಸ್ಟ್ ತರಕಾರಿಗಳು ಕೆಲಗಳೆಲ್ಲ ಇರೋದು ಅಂದರೆ ಈಗ ಚೆನ್ನಾಗಿರುತ್ತೆ, ಸ್ವಲ್ಪ ಡ್ಯಾಮೇಜ್ ಆಗಿರೋ ತರಕಾರಿಗಳಿರುತ್ತಲ್ಲ, ಅಂಥ ತರಕಾರಿಗಳನ್ನೆಲ್ಲ ತೊಗೊಂಬರ್ತೀವಿ. ಅದನ್ನು ಎಲ್ಲ ಕ್ಲೀನ್ ಮಾಡಿ ಅದಕ್ಕೆ ಏನೇನು ಬೇಕೋ, ಎಷ್ಟು ತಿಂತವೋ ಸಫಿಷಿಯೆಂಟಾಗಿ ಅಷ್ಟು ಆಹಾರ ಕೊಡ್ತೀವಿ. ಗೋವುಗಳಿಗೆ ಇಷ್ಟೆಲ್ಲ ಮಾಡ್ತಾಯಿದ್ದೀವಿ. ಬೆಕ್ಕು ನಾಯಿಗಳಿಗಂತೂ ಕಮರ್ಷಿಯಲ್ ಫುಡ್ಡೇ ಅವ್ರಿಗೆ ಹೊರಗಡೆಯಿಂದ ತರಲೇಬೇಕು ಫುಡ್ಡು. ಅದನ್ನು ತಂದು ಅವ್ರಿಗೆ ಆ ರೀತಿ ಆಹಾರ ಒದಗಿಸ್ತಾ ಇದ್ದೀವಿ.
ಸರ್, ನಿಮಗೆ ಪ್ರತಿದಿನ ಎಷ್ಟು ಕರೆಗಳು ಬರುತ್ತೆ ಹಾವುಗಳನ್ನು ರೆಸ್ಕ್ಯೂ ಮಾಡಲಿಕ್ಕೆ?
ಮೇಡಮ್, ಬೆಳಗ್ಗೆ 24 ಅವರ್ಸಲ್ಲೇ, ರಾತ್ರಿ ಕೂಡ ಬರುತ್ತೆ, ಬೆಳಗ್ಗೆ ಕೂಡ ಬರುತ್ತೆ. ಕಡಿಮೆ ಅಂದರೆ ಒಂದು 18 ಕಾಲು ಬರುತ್ತೆ. ನಾನು ರಕ್ಷಣೆ ಮಾಡೋದಕ್ಕೆ ಇಲ್ಲ ಅಂದ್ರೂ ಒಂದು 7-8 ಕಡೆ ಅಟೆಂಡ್ ಮಾಡ್ಬೋದು. ಯಾಕಂದರೆ ದೂರ ಇರುತ್ತೆ, ಒಂದು 7-8 ಕಿಲೋಮೀಟ್ರ್ ಇರುತ್ತೆ. ಹೋಗಿದ ತಕ್ಷಣ ಹಾವು ಸಿಗಲ್ಲ. ಕೆಲವು ಕಡೆ ಮನೆಯೊಳಗೆ ಸೇರ್ಕೊಂಡಿರುತ್ತೆ, ಅಡುಗೆ ಮನೇಲಿ ಸೇರ್ಕೊಂಡಿರುತ್ತೆ, ರೂಮಲ್ಲಿ ಸೇರ್ಕೊಂಡಿರುತ್ತೆ. ಅಲ್ಲೆಲ್ಲ ಕ್ಲೀನ್ ಮಾಡಬೇಕು, ಅದನ್ನು ತೆಗೆದು ಹಾವು ತೆಗಿಬೇಕು, ಈ ಥರ ಇದೆ. ಸ್ವಲ್ಪ ಟೈಮ್ ಇದಾಗೋಗ್ಬಿಡುತ್ತೆ. ಸೊ ನಾನು ಯಾರು ಕಾಲ್ ಮಾಡಿದ್ರು ಆಗಲ್ಲ ಅಂತ ಹೇಳಲ್ಲ, ಟೈಮ್ ಹೇಳ್ತೀನಿ ನಾನು ಅವ್ರಿಗೆ, ಇಷ್ಟೊತ್ತಾಗುತ್ತೆ, ಇಲ್ಲಿ ರೆಸ್ಕ್ಯೂಲಿದ್ದೀನಿ, ಆಮೇಲೆ ಬರ್ತೀನಿ ಅಂತ. 15 ಕಾಲಂತೂ 100% ಇರುತ್ತೆ. ಹಾವುಗಳಂತೂ ಒಂದು 8ರಿಂದ 9 ಕಂಪಲ್ಸರಿ ಡೈಲಿ ರೆಸ್ಕ್ಯೂ ಇದ್ದೇ ಇರುತ್ತೆ ನನಗೆ. ಹೌದು ಮೇಡಮ್, ಹಾಗೆ.
ಓಕೆ ಸರ್, ಅಂದರೆ ಇದುವರೆಗೆ ನೀವು ಎಷ್ಟು ಹಾವುಗಳನ್ನು ರೆಸ್ಕ್ಯೂ ಮಾಡಿದ್ದೀರಾ?
ಮೇಡಮ್, 18 ವರ್ಷದಿಂದ ನಾನು ರೆಸ್ಕ್ಯೂ ಮಾಡ್ತಾ ಬರ್ತಿರೋದು. ಒಂದು 19,500 20,000 ಹಾವು ರೆಸ್ಕ್ಯೂ ಮಾಡಿದ್ದೀನಿ ಮೇಡಮ್.
ಓಕೆ ಸರ್, ಅದನ್ನು ಮತ್ತೆ ಏನು ಮಾಡ್ತೀರಾ ಅದನ್ನು ರೆಸ್ಕ್ಯೂ ಮಾಡಿ ತೊಗೊಂಡೋಗಿ?
ಕಾಡಿಗೆ ಬಿಟ್ಬಿಡ್ತೀನಿ ಮೇಡಮ್. ನಮ್ಮ ಪಕ್ಕದಲ್ಲಿ ತುರಳ್ಳಿ ಫಾರೆಸ್ಟ್ ಇದೆ.
ಓಕೆ. ಹಾಂ.
ಅಲ್ಲಿ ಈಗ ಒಂದು 5 ವರ್ಷಕ್ಕೆ ಮುಂಚೆ ತುಂಬ ಹಾವುಗಳನ್ನ ಬಿಡ್ತಾ ಇದ್ದೆ. ಅಲ್ಲಿ ಹಳ್ಳಿ ಜನಗಳು ಕೆಲವರೆಲ್ಲ ಹಸು ಮೇಯ್ಸಕ್ಕೆ ಹೋಗ್ತಾರೆ, ಮೇಕೆ ಮೇಯ್ಸಕ್ಕೆ ಹೋಗ್ತಾರೆ. ಕೆಲವರೆಲ್ಲರೂ ಹಾವುಗಳು ಅಂದರೆ ಅದನ್ನೇನೋ ವೈರಿಗಳ ಥರ ನೋಡ್ತಾರೆ. ಈ ನಾಗರಾವ್ ಕಂಡಿದ ತಕ್ಷಣ ಕೈ ಮುಗಿದು ಬಿಡ್ತಾರೆ. ಈ ಕೊಳಕಮಂಡ್ಲ ಹಾವು, ಯಾಕಂದರೆ ಹಾವು ಜಾತಿದೆ ಅವೆಲ್ಲ, ಕಲ್ಲೆತ್ತಾಕ್ಬಿಡೋದು, ಎತ್ತಾಕ್ಬಿಟ್ರೆ ದೋಷ ಬರ್ತಾನೆ ಸುಟ್ಟಾಕೋದು, ಇಂಥ ಕೆಲಸ ಎಲ್ಲ ಮಾಡ್ತಾರೆ. ಹೆಬ್ಬಾವು ಕೂಡ ಹೊಡೆದಾಕ್ಬಿಟ್ಟಿದ್ರು ಕೆಲವರು. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಆ ಹಾವುಗಳನ್ನ ಈಗ ಒಂದು 5 ವರ್ಷದಿಂದ ನಮ್ಮ ಬನ್ನೇರುಘಟ್ಟ ಫಾರೆಸ್ಟ್ ಸ್ಟ್ರೆಚ್ ಬರುತ್ತೆ, ವಜ್ರಮುನೇಶ್ವರ ದೇವಸ್ಥಾನ ಈ ಕಡೆ ಇದೆ ತಲಗಟ್ಪುರದಲ್ಲಿ, ಅಲ್ಲಿ ಸುಮಾರು ಸಾವಿರಾರು ಎಕರೆ ಜಾಗ ಇದೆ. ಸೊ ಅಲ್ಲಿ ತೊಗೊಂಡೋಗಿ ಫಾರೆಸ್ಟಲ್ಲಿ ರಿಲೀಸ್ ಮಾಡ್ತೀನಿ.
ಸರ್, ಈ ಜಾಗ ನಿಮ್ದಾ?
ಇಲ್ಲ ಮೇಡಮ್, ನಾನು ವಾಸ ಮಾಡ್ತಿರೋ ಮನೆ ಕೂಡ 15,000 ಬಾಡಿಗೆ ಕೊಟ್ಟು ವಾಸ ಮಾಡ್ತಾಯಿದ್ದೀನಿ. ಇದು ಪಕ್ಕದ ಸೈಟು ಬೇರೆಯವರು, ಅವರು ನಿಜವಾಗ್ಲೂ ತುಂಬ ಒಳ್ಳೆಯವರು ಅವರು. ಯಾಕೆಂದರೆ ನಾನು ಮಾಡೋ ಕೆಲಸ ಎಲ್ಲ ನೋಡಿದ್ದಾರೆ. ಯಾರೂ ಅಕ್ಕಪಕ್ಕ ಸೈಟ್ಗಳಲ್ಲಿದ್ದಾಗ ಏನಾದರೂ ವೆಹಿಕಲ್ ನಿಲ್ಲಿಸ್ತಾರೇ ಬಿಡಲ್ಲ ಈ ಕಾಲದಲ್ಲಿ. ಫಸ್ಟ್ ಆ ಜಾಗದಿಂದ ಜಾಗ ವೆಹಿಕಲ್ ತೆಗಿ ಅಂತಾರೆ. ತುಂಬ ಅಪ್ರಿಷಿಯೇಟ್ ಮಾಡಬೇಕು ಅವ್ರನ್ನ. ನನ್ನ ಕೆಲಸ ಎಲ್ಲ ನೋಡಿದ್ದಾರೆ, ಅವ್ರು ಏನೂ ಮಾತಾಡ್ತಿಲ್ಲ. ಹಿಂಗೆಲ್ಲ ಹಸುಗಳನ್ನೆಲ್ಲ ನೋಡಿದ್ರು, ಒಳ್ಳೆ ಕೆಲಸ ಮಾಡ್ತಿದ್ಯಪ್ಪ ಅಂತ ಹೇಳಿದ್ರು. ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಒಳ್ಳೆಯವರೇ ಸಿಗ್ತಾರೆ ಅನ್ನೋದಕ್ಕೆ ಇದು ನಾನೊಂದು ಉದಾಹರಣೆ. ಬನ್ನಿ, ಇದೇ ನಮ್ಮ ಮನೆ. ಈಚೆ ಕಡೆ ಎಲ್ಲ ಗೋವುಗಳಿದ್ದಾವೆ, ನಂದಿ ಇದ್ದಾರೆ, ಆ ನಾಯಿ ರೆಸ್ಕ್ಯೂ ಮಾಡಿರೋದು ಇದೆ. ಇನ್ನು ನೋಡಿ, ನನ್ನ ಹತ್ರ ಯಾವ್ಯಾವ ಪ್ರಾಣಿಗಳು ಇಟ್ಕೊಂಡಿದ್ದೀನಿ ಮೇಡಮ್, ಎಲ್ಲ ರೆಸ್ಕ್ಯೂ ಮಾಡಿರೋದೇನೆ. ಹಾಂ ನೋಡಿ, ಇವನು ಮ್ಯಾಕ್ಸ್ ಅಂತ. ಮ್ಯಾಕ್ಸಿ ಮ್ಯಾಕ್ಸಿ ಮ್ಯಾಕ್ಸ್ ಅವನಮ್ಮ, ಎಲ್ಲ ರೆಸ್ಕ್ಯೂ ಮಾಡಿರೋದೇನೆ.
ಸರ್, ಇದು ಕೂಡ ರೆಸ್ಕ್ಯೂನಾ?
ಅವನು ಬಂಗಾರಿ, ಮಿಲ್ಲಿ, ಲೈಕಾ.
ಸರ್, ಇದು ಎಲ್ಲ ಹೇಗೆ ಸಿಕ್ತು ನಿಮಗೆ?
ಮೇಡಮ್, ಕೆಲವರು ಈ ಅಪಾರ್ಟ್ಮೆಂಟ್ಸ್ ಹತ್ರ, ಶೋಭಾ ಅಪಾರ್ಟ್ಮೆಂಟ್ಸ್ ಅಂತ ಇದೆಯಲ್ಲ ನಮ್ಮಲ್ಲಿ, ಅಲ್ಲಿ ಕೆಲವು ಬೆಕ್ಕುಗಳು ಮರಿ ಹಾಕ್ಬಿಡ್ತವೆ. ಬೆಕ್ಕುಗಳು ಮರಿ ಹಾಕಿದ್ರೆ ಸುಮಾರು 5, 6 ಆ ರೀತಿ ಮರಿಗಳು ಹಾಕ್ಬಿಡ್ತವೆ. ಅವ್ರೇನು ಅಂದರೆ ಇಲ್ಲಿ ಬೆಕ್ಕುಗಳು ಜಾಸ್ತಿ ಆಗಿಬಿಡುತ್ತೆ ಅಂತ ಕೆಲವ್ರು ಯಾರೋ ತಂದು ಅಲ್ಲಿ ಮುಂದೆಗಡೆ ಒಂದು ತಿಪ್ಪೆಗಳು ಬೆಂಕಿಕ್ತಾರೆ ಅವಾಗವಾಗ. ಎಂಥ ಕಟಕರಿದ್ದಾರೆ ಅಂದರೆ ಪುಟ್ಟ ಪುಟ್ಟ ಕಣ್ಣು ಬಿಟ್ಟಿರಲ್ಲ ಅಂಥ ಮರಿಗಳನ್ನ ತಂದು ಬಾಕ್ಸಲ್ಲಿ ತಂದು ಅಲ್ಲಿ ಇಟ್ಬಿಟ್ಟಿದ್ರು. ನಮ್ಮ ಮಿಸ್ಸಸ್ ಅವ್ರು ವಾಕಿಂಗ್ ಬೆಳಗ್ಗೆ ಹೋಗಿ ಬರ್ತಾ ನೋಡಿದಾಗ ಈ ಥರ ಏನೋ ಕುಯ್ಯೋ ಕುಯ್ಯೋ ಸೌಂಡ್ ಬರ್ತದೆ ಅಂತ ನೋಡಿದಾಗ ಬಾಕ್ಸಲ್ಲಿ ಕಣ್ಣು ಬಿಟ್ಟಿರಲಿಲ್ಲ. ಆ ರೀತಿ ಇದ್ವು ಈ ಬೆಕ್ಕುಗಳು. ಅದನ್ನು ತಂದು ನೋಡ್ಕೊಳ್ತಾ ಇದ್ದೀವಿ. ಮಿಲ್ಲಿ ಓನಮ್ಮ ಬಂಗಾರಿ, ಓನ್ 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 ಓನವ ಬಾ ಬಮ್ಮ ಬಾ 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 ಬಾರ ಬಾ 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 ಬಂತೀರ ಬಾ ಬಾ. ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ. ಬಾ ಬಾ ಬಾ. ಬಂದಾ? ಎಲ್ಲಿ ಪಾಪು? ಕರ್ಕೊಬತ್ತೀನಿ, ಕರ್ಕೊಬತ್ತೀನಿ, ಕರ್ಕೊಬತ್ತೀನಿ. ಬಂದು ಬಂದೆ. ಅಲ್ಲಮ್ಮ ಬಂಗಾರಿ, ಪಾಪನ್ ಕರ್ಕೊಬತ್ತೀನಿ ನೀರು, ಕರ್ಕೊಬತ್ತೀನಿ ನೀರು.
ನಡಿಯಮ್ಮ, ನಡಿ, ಅಮ್ಮ ಬಂದಲ್ಲ, ನಡಿಯೋ ಬಾ. ಹ್ಞೂ ಬಾ, ಈ ಕಡೆಯಿಂದ ಬಾ.
ಈ ಕಡೆಯಿಂದ ಬಾ.
ಹಾಂ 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 ನಡಿಯ. ಹಾಂ ಕೊಡೆಯಮ್ಮ, ಬಮ್ಮ ಬಾ. ಹ್ಞೂ ಬಾ ಬಾ, ಮುಂದೆ ಬಾ, ಇನ್ನೂ ಮುಂದೆ ಬಾ. ಹಾಂ ನಿಂತು.
ಸರ್, ಇದು ಡೆಲಿವರಿ ಪ್ರಾಬ್ಲಮ್ ಆಗಿತ್ತು ಅಂದ್ರಲ್ಲ, ಇದೇ ಹಸು?
ಇದೆ ಸು ಇದೆ ಇವಳೆ.
ಇದು ನೀವೇ ಡೆಲಿವರಿ ಮಾಡಿಸಿದ್ದು?
ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕರು ಕಾಲು ಈಚೆ ಬಂದ್ಬಿಟ್ಟಿದೆ, ಅದು ಡೆಲಿವರಿ ಆಗ್ತಾ ಇಲ್ಲ.
ಹಾ ಹಾ ಹಾ
ಒದ್ದಾಡಿದೆ ಒದ್ದಾಡಿದೆ ಅಂದರೆ ನಮಗೆ ಸಾಯಂಕಾಲ ಗೊತ್ತಾದ ಮೇಲೆ ನಾವು ಹೋಗಿ ಮೇಡಮ್ ಮುಂದೆಗಡೆ ಅದಕ್ಕೆ ಆಹಾರ ಕೊಟ್ಟರು, ನಾನು ಹಿಂದೆಗಡೆ ಅದನ್ನು ತೆಗೆದು ಕ್ಲೀನಾಗಿ ಡೆಲಿವರಿ ಆಯಿತು.
ಓಕೆ.
ಜೈ ಶ್ರೀರಾಮ್. ನೋಡಿದ್ರಾ ಕರೆದ ತಕ್ಷಣ ಹೆಂಗೆ ಬಂದ?
Wow sir, beautiful moment actually.
ಜೈ ಶ್ರೀರಾಮ್.
ಒಂದು ಕರೆ ನೀವು ಮಾಡಿದ್ದು ಭೈರವ ಅಂತ ಅಲ್ವಾ ಸರ್?
ಬಂಗಾರಿ
ಬಂಗಾರಿ ಎಷ್ಟು ಫಾಸ್ಟಾಗಿ ಓಡ್ಕೊಂಡು ಬಂತು, ನಾನು ಹಿಂದೆ ಓಡ್ಕೊಂಡು ಬರೋಕ್ಕಾಗಲಿಲ್ಲ ಅದ್ರ ಹಿಂದೆ.
ಕೂಗಿದ ತಕ್ಷಣ ನೋಡ್ರ ಅದು ಅಲ್ಲಿ ಹೆಂಗೆ ಜೋರಾಗಿ ಕೂಗ್ತು ಅಂದರೆ ಮೇಡಮ್ ಎಲ್ಲೇ ಇರಲಿ, ಸುಮಾರು ಈಗ ಒಂದು 2 ಕಿಲೋಮೀಟ್ರ್ ದೂರದಲ್ಲಿ ಹೋಗಿರುತ್ತೆ.
ಹಾ
ನಾನು ವಾಯ್ಸ್ ಕೇಳಿದ ತಕ್ಷಣ ಆ ಸೆಕೆಂಡಲ್ಲಿ ಅದು ಏನು ಎಂಥ ಫುಡ್ ಇರಲಿ ಹಿಂದೆ ಬಂದ್ಬಿಡುತ್ತೆ.
ಹ್ಮ್ ವಾವ್, ನೀವೆಷ್ಟು ಪ್ರೀತಿ ಮಾಡಿದ್ದೀರಾ ಇದನ್ನ ಅಂತ ಅದು ತೋರಿಸ್ಬಿಡ್ತು ಸರ್. ಪಕ್ಕದ ರೋಡಿಂದ ಓಡ್ಕೊಂಡು ಬಂದಿದ್ದು, but really heart touching moment ಇದು.
ಜೈ ಶ್ರೀರಾಮ್.
ನೋಡಿ, ಈ ಕರುನ ಇವರು ಮನೇಲೇ ಇಟ್ಟು ಸಾಕ್ತಾ ಇದ್ದಾರೆ. ಹಾ, ಇವ್ರ ಪ್ರೀತಿ ನೋಡಿ. ಸಿಟಿ ಲೈಫಲ್ಲಿ ಇದೆಲ್ಲ ಯಾಕೆ ಹುಸಾಬ್ರಿ ಬೇಕು ಅನ್ನುವಂಥ ಜನಗಳಿರ್ತಾರೆ. ಆದರೆ ಇವರು ಮನೆ ತುಂಬ ಹಸುಗಳನ್ನ ತುಂಬಿಕೊಂಡಿದ್ದಾರೆ, ರೆಸ್ಕ್ಯೂ ಪ್ರಾಣಿಗಳನ್ನ ತುಂಬಿಕೊಂಡಿದ್ದಾರೆ. ಸೊ ನಿಜಕ್ಕೂ ಖುಷಿ ಆಗತ್ತೆ.
ನಾವು ನಮಗೇನು ಕಷ್ಟ ಇದೆ, ನಮ್ಗೆ ಹಸಿವಾದರೆ ಹೇಳ್ತೀವಿ, ಇಲ್ಲ ಏನೋ ಬೇರೆ ಪ್ರಾಬ್ಲಮ್ ಇದ್ದರೆ ಹೇಳ್ಕೊಳ್ತೀವಿ, ಭಾವನೆಗಳು ಹೇಳ್ಕೊಳ್ತೀವಿ, ಕಷ್ಟಗಳನ್ನ ಹೇಳ್ಕೊಳ್ತೀವಿ. ಬಟ್ ಪ್ರಾಣಿಗಳು ಏನು ಹೇಳ್ತಾರೆ ಹೇಳಿ? ಅವ್ರ ಭಾಷೆ ಏನು? ಬೆಕ್ಕಾದರೆ ಮಿಯಾವ್ ಅನ್ನತ್ತೆ, ನಾಯಿ ಆದರೆ ಬೊಗಳುತ್ತೆ, ಹಸುಗಳು ಅಂಬಾ ಅನ್ನತ್ತೆ ಅಷ್ಟೇ. ಬಟ್ ಸಮ್ಟೈಮ್ ನಮಗೆ ಅದು ಕಷ್ಟಗಳು ಅವ್ರ ಜಾಗದಲ್ಲಿ ನಾವು ನಿಂತು ನೋಡ್ತೀವಿ. ಅದಕ್ಕೇನಾದ್ರು ಹರ್ಟ್ ಆಗಿದ್ದಾಗ, ಅದಕ್ಕೇನಾದ್ರು ಗಾಯ ಆಗಿದ್ದಾಗ ಅದು ಕಣ್ಣಲ್ಲಿ ನಮಗೆ ಎಕ್ಸ್ಪ್ರೆಸ್ ಮಾಡಿ ಹೇಳ್ತಾ ಇದೆಯೇನೋ ಅಂತ ಅನಿಸುತ್ತೆ ನಮಗೆ. ಸೊ ನಾವು ಯಾವಾಗಲೂ ಅಷ್ಟೇ ಪ್ರಾಣಿಗಳ ಬಗ್ಗೆ ಏನಾದರೂ ನಾವು ಅದಕ್ಕೆ ಸ್ಪಂದಿಸ್ತಾ ಇದ್ದೀವಿ ಅಂತಂದರೆ ನಾವು ಅವ್ರ ಜಾಗದಲ್ಲಿ ನಿಂತ್ಕೊಂಡು ಅವ್ರ ಕಷ್ಟ ನಮಗೇನೋ ಅವ್ರ ಫೀಲಿಂಗ್ಸ್ ನಮ್ಗೆ ಅರ್ಥ ಆಗುತ್ತೆ. ಹಾಗಾಗಿ ನಾವು ಯಾವ ಉದ್ದೇಶ ಅಂದರೆ ನಮಗೇನೋ ಪ್ರಾಣಿಗಳಂದರೆ ತುಂಬಾ ಇಷ್ಟ. ಹಾಗಾಗಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಮ್ಮ ಕೈ ಮೀರಿ ಕೆಲಸ ಮಾಡ್ತಾ ಬರ್ತಾಯಿದ್ದೀವಿ.
ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ವೈರಲ್ ಆಯಿತು, ಅದು ಈಗಲ್ನ ನೀವು ರೆಸ್ಕ್ಯೂ ಮಾಡಿದ್ದು. ಸೊ ಆ ವಿಡಿಯೋ ನೋಡಿದಾಗಲೂ ಕೂಡ ನನಗೆ ತುಂಬ ಹಾರ್ಟ್ ಟಚಿಂಗ್ ಅಂತ ಅನ್ನಿಸ್ತು. ಸೊ ದಯವಿಟ್ಟು ಏನದು ಸ್ಟೋರಿ ಮೇಡಮ್, ಎಕ್ಸಾಕ್ಟ್ಲಿ ಏನಾಯಿತು?
ಒಂದು ಸಂಜೆ ಸ್ಕೂಲಿಂದ ಮಕ್ಕಳು ಮನೆಗೆ ಹೋಗ್ತಾಯಿದ್ರು. ಆ ಟೈಮಲ್ಲಿ ಒಂದು ಮಗು ಓಡಿ ಬಂದು ಈ ಥರ ಒಂದು ಈಗಲ್ ನಾಯಿ ಕಚ್ಚಿದೆ, ತುಂಬ ಹರ್ಟ್ ಆಗಿದೆ, ಅದಕ್ಕೆ ತುಂಬ ಗಾಯಗಳಾಗಿದೆ, ಹಾರಕ್ಕಾಗ್ತಿಲ್ಲ ಅದನ್ನು ಅಂತ ಹೇಳಿದರು. ಸೊ ನಾವು 2 ನಿಮಿಷ ಯೋಚನೆ ಮಾಡ್ತಾಯಿದ್ವಿ ಹೋಗಿ ತರೋದು. ಅದು ಆ್ಯಕ್ಚುಲಿ ಅದು ರೆಸ್ಕ್ಯೂ ಮಾಡಬೇಕಾಗಿತ್ತು ಆ ಸ್ಪಾಟಲ್ಲಿ, ಯಾಕಂದರೆ ಅದಕ್ಕೆ ಸಂದರ್ಭಕ್ಕೆ ಅದಕ್ಕೆ ಆರೈಕೆ ಬೇಕಿತ್ತು. 2 ನಿಮಿಷ ನಾವು ಯೋಚನೆ ಮಾಡ್ತಾಯಿದ್ವಿ ಅಷ್ಟೇ, ಹೋಗೋಣ ಹಂಗೆ ಅಂತ. ಅಷ್ಟೊತ್ತಿಗಾಗಲೇ ಮಕ್ಳು ಏನು ಮಾಡಿದರು, ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಅದನ್ನು, ಅದು ಕೆಳಗಡೆ ಬಿದ್ದೋಗಿತ್ತು, ಸೆನ್ಸ್ ಇರಲಿಲ್ಲ, ಸೊ ಎತ್ಕೊಂಬಂದರು. ಸೊ ಅದನ್ನು ನಾವು ಏನು ಮಾಡಿದ್ವಿ ಅಂದರೆ, ಅದು 2 ಡೇಸ್ ಬೇಕಾಯಿತು ಅದು ಆಹಾರ ತಿನ್ನಲಿಕ್ಕೋಸ್ಕರ. ನಾವು ಅದನ್ನು ಸಿರಿಂಜಲ್ಲಿ ಅದಕ್ಕೆ ನೀರು ಕುಡಿಸ್ತಾ ಇದ್ದಿದ್ದು, ಆ ಥರ ಮಾಡಿ ಒಂದು 2 ಡೇಸು ಟೈಮ್ ತೊಗೊಳ್ತು ಅದಕ್ಕೆ. ಆಮೇಲೆ ಅದು ಗೊತ್ತು ನಿಮಗೆ ನಾನ್ ವೆಜ್ ತಿನ್ನೋದು, ಅದಕ್ಕೆ
ಇಮಿಡಿಯೇಟ್ ಅದು ಊಟ ಮಾಡ್ತಾ ಇರಲಿಲ್ಲ. ಏಕೆಂದರೆ ಅದು ಮಕ್ಕಳೆಲ್ಲ ತೊಗೊಂಬಂದಾಗ ಅದು ಯಾವ ರೀತಿ ಅಂದರೆ ಒಂಚೂರು ಪುಕ್ಕ ಇರಲಿಲ್ಲ ಅದರಲ್ಲಿ. ಅದು ಬಾಡಿಲೆಲ್ಲ ಫುಲ್ಲೆಲ್ಲ ಪುಕ್ಕ ಎಲ್ಲ ಇಲ್ದಂಗೆ ನಾಯೆಲ್ಲ ತುಂಬ ಕಚ್ಬಿಟ್ಟಿತ್ತು ಅದನ್ನು. ಅದು ಮಲಗಿದ್ದಿದ್ದು ಎದ್ದೇ ಇರಲಿಲ್ಲ. ಇವ್ರ ಹತ್ರ ಬಂದು ಸುಮಾರು ಒಂದು 2 ಅವರ್ ಅದಕ್ಕೆ ಸ್ವಲ್ಪ ಹೀಟ್ರ್ ಹಾಕಿ ಎಲ್ಲ ಹೀಟೆಲ್ಲ ಕೊಟ್ಟು ಅದಕ್ಕೆ ಸಿರಿಂಜಲ್ಲಿ ಸ್ವಲ್ಪ ನೀರು ಕುಡಿಸಿದ್ರು, ಚೂರು ಚೇತರಿಸ್ಕೊಳ್ತು. ಆಮೇಲೆ 2 ದಿವಸದವರೆಗೂ ಅದು ಊಟ ಮಾಡಲಿಲ್ಲ. ಆಮೇಲೆ ಅದಕ್ಕೆ ಏನು ಊಟ ಕೊಡಬೇಕು ಅಂತ ನಾವೆಲ್ಲ ಸರ್ಚ್ ಮಾಡಿ ನಮ್ಗೆ ಗೊತ್ತಿರೋ ಡಾಕ್ಟರ್ಸ್ನೆಲ್ಲ ಕೇಳಿ, ಇರ್ತಾರಲ್ಲ ಇದು ಪ್ರಾಣಿಗಳನ್ನ ಓದಿರೋಂಥ ಡಾಕ್ಟ್ರುಗಳು, ಅವ್ರ ಹತ್ರ ಕೇಳಿ ಹಂಸ ಮೇಡಮ್ ಅವರನ್ನೇ
ಜೊತೆಗೆ ಗೂಗಲ್ ಕೂಡ ನೋಡಿದ್ದೀವಿ ನಾವು, ಏನು ತಿನ್ನುತ್ತೆ, ಏನು ಆಹಾರ ಕೊಡೋದು ಇದಕ್ಕೆ ಅಂತ. ಕಡೆಗೆ ಏನೋ ಒಂದು ಟ್ರೈ ಮಾಡೋಣ ಅಂತೇಳಿ ಚಿಕನ್ ತೊಗೊಂಬಂದ್ವಿ. ಅದರಲ್ಲೂ ಚಿಕನಲ್ಲೂ ಒಂದು ಸ್ಪೆಷಲ್ ಏನಂತಂದರೆ ಇದು ಲಿವರ್ ಮಾತ್ರ ತಿಂತಾ ಇದ್ದಿದ್ದು. ಲಿವರ್ ಮತ್ತೇನು ಗುಂಡಿಗೆಕಾಯಿ ಅಂತ ಹೇಳ್ತಾರಲ್ಲ, ಅದೆರಡೇ, ಬೇರೆ ಏನು ತಿಂತಾ ಇರಲಿಲ್ಲ.
ಆ ಗುಂಡಿಗೆಕಾಯಿ ಅಂತ ಬರುತ್ತೆ, ಅದು ಬಿಟ್ಟರೆ ಬೇರೆ ಯಾವುದು ತಿಂತಿರ್ಲಿಲ್ಲ.
ಸೊ ದಿನ ಅವನಿಗೋಸ್ಕರ ½ kg ನಾವು ದಿನ ತೊಗೊಂಬರ್ತಾಯಿದ್ವಿ. ಆದರೆ ಒಂದು 15 ಡೇಸ್ ಆದ ನಂತರ ಅದು ಹಾರಲೆ, ಯಾಕಂದರೆ ಹಾರುವಂಥ ಪ್ರಾಣಿಯಾಗಿರೋದ್ರಿಂದ ಅದನ್ನು ಬಿಟ್ಬಿಡೋಣ ಅನ್ನೋ ಒಂದು ಮನಸ್ಸು ಅದಕ್ಕೆ ಏನು ಮಾಡಿದ್ವಿ, ಮಾಡಿ ಮೇಲೆ ತೊಗೊಂಡೋಗಿ ಒಂದಿನ ಬಿಟ್ವಿ. ಅದಾಗಿ 2 ಡೇಸಿಗೆ ನನ್ನ ಮಗ ಇಲ್ಲಿ ಬ್ಯಾಂಗ್ಳೂರವ್ನ ಹತ್ರ ಬರುವಾಗ ಪುನಃ ಅವನ ಜೊತೆಗೆ ವಾಪಸ್ ಮನೆಗೆ ಹೆಗ್ಲ ಮೇಲೆ ಕೂತ್ಕೊಂಡು ಮನೆಗೆ ವಾಪಸ್ ಬಂದ್ಬಿಡ್ತು.
ಆಮೇಲೆ ಏನು ಮಾಡಿದ್ವಿ, ಅದನ್ನು ಇಲ್ಲ ಬೇಡ ನಾವೇ ಸಾಕೋಣ ಇಷ್ಟು ದಿವಸ ಅಂತ ಇಟ್ಕೊಂಡ್ವಿ, ತುಂಬ ಚೆನ್ನಾಗಿ ನೋಡ್ಕೊಂಡ್ವಿ ಮೇಡಮ್. ಅದು ಆ ಮಕ್ಕಳು ಯಾವಾಗ ತಂದುಕೊಟ್ರು ಆವಾಗೂ ಅದನ್ನು ನಾನು ಫೇಸ್ಬುಕ್ಕಲ್ಲಿ ಶೇರ್ ಮಾಡಿದ್ದೀನಿ, ಯೂಟ್ಯೂಬಲ್ಲಿ ಕೂಡ ಶೇರ್ ಮಾಡಿದ್ದೀನಿ. ಮತ್ತು ಡೇ ಬೈ ಡೇ ಅದು ಏನು ಊಟ ಮಾಡ್ತೈತೆ, ಹೆಂಗಿತ್ತು, ಹೆಂಗೆ ಚೇತರಿಸ್ಕೋತಾ ಇದೆ ಎಲ್ಲ ನಾನು ಶೇರ್ ಮಾಡಿದ್ದೀನಿ. ಹಿಂಗೆ ಸುಮಾರು ಒಂದು 6 ತಿಂಗಳು 6.5 ತಿಂಗಳು ಇರೋರ್ಗು, ಯಾಕೆಂದರೆ ತುಂಬ ಜನ ಏಯ್ ಇಲ್ಲ ನಿಂತ್ಕೊಳ್ಳಿ, ಹಾಂ
ಯಾಕೆ ಮನೆ?
ಅದು ಹಂಗೇನೆ ಅವರು ನೋಡಿದ್ರಲ್ಲ ಹೊಸಬ್ರು ಅಂತ.
ಫೇಸ್ಬುಕ್ ಮೀಡಿಯಲ್ಲೆಲ್ಲ ನಾನು ಶೇರ್ ಮಾಡಿದ್ದೀನಲ್ಲ, ಅದನ್ನು ಕೆಲವ್ರು ನೋಡ್ಬಿಟ್ಟಿದ್ದಾರೆ. ನೋಡಿಬಿಟ್ಟು ಮನೆ ಹತ್ರ ಬಂದರು ಒಂದು 6.5 ತಿಂಗಳು ಆದಮೇಲೆ. ಅದು ತುಂಬ ಚೆನ್ನಾಗಾಗಿತ್ತು, ಒಂಥರ ಬಲಿಷ್ಠವಾಗಿ ಕೂದಲೆಲ್ಲ ಬಂದು. ಮುಖ್ಯವಾಗಿ ಹಂಸ ಊಟ ಕೊಟ್ಟರೆ ತಿನ್ನೋದು, ನಾನು ಕೊಟ್ಟರು ತಿಂತಿರ್ಲಿಲ್ಲ ಅದು, ತರಲೆ ನನ್ನ ಮಗಂದು. ಇವ್ರು ಕೊಟ್ರೇ ಊಟ ಮಾಡ್ತಾಯಿದ್ದಿದ್ದದು. ಅದಕ್ಕೆ ಡೈಲಿ ಕಂಪಲ್ಸರಿ ಅರ್ಧ kg chicken, ಅದರಲ್ಲೂ ಅದಕ್ಕೆ ಸೆಲೆಕ್ಟೆಡ್ ಪೀಸು, ಅದು ಹಾಕಿದ್ರೆ ಮಾತ್ರ. ನೀರು ಅಷ್ಟೇ, ಬೆಳಗ್ಗೆ ಎದ್ದ ತಕ್ಷಣ ನಾನು ಎದ್ರೂ ಅದು ಕೊಯ್ ಕೊಯ್ ಅದು ಒಂಥರ ಕೂಗುತ್ತೆ, ಪಕ್ಷಿ ಒಂಥರ ಕುದುರೆ ಥರ ಕೂಗುತ್ತೆ, ಏನೂ ಮಾಡ್ತಿರ್ಲಿಲ್ಲ. ಹಂಸ ಮೇಡಮ್ ಎದ್ದರೆ ಊಟ ರೆಡಿ ಆಯಿತು ಅಂತ ಎದ್ದು ಕೂಗಿ ಅವ್ರು ಏನೋ ಕೊಡೋವರೆಗೂ ಅದು ಬಿಡ್ತಿರ್ಲಿಲ್ಲ. ಕೈಯಲ್ಲಿ ಇಸ್ಕೊಂಡು ತಿಂತಾಯಿತ್ತು, ಚೆನ್ನಾಗಿ ಊಟ ಮಾಡ್ತಾಯಿತ್ತು. ಹಿಂಗೆ ಒಂದು 6 ತಿಂಗಳಾದಮೇಲೆ ಯಾರೋ ಪೀಪಲ್ ಫಾರ್ ಅನಿಮಲ್ ಅಂತ ಹೇಳ್ತಾರೆ.
ಅದೇ ನಾವು ಯಾವುದನ್ನು, ಒಂದು ನಿಮಿಷ, ನಾವು ಯಾವುದನ್ನು ಯಾವತ್ತೂ ನಾವು ಸೀಕ್ರೆಟಾಗಿ ಸಾಕಿ ಅದನ್ನು ಒಳಗಡೆ ಇಟ್ಕೊಂಡು ಆ ಥರ ಏನೂ ಇಲ್ಲ. ನಾವು ಏನೇ ಕೆಲಸ ಮಾಡಿದ್ರು
ನಾ ಏನೇ ಕೆಲಸ ಮಾಡಿದ್ರು ಮೇಡಮ್ ಎಲ್ಲ ಟ್ರಾನ್ಸ್ಪರೆಂಟಾಗಿ, ಏನೇ ರಕ್ಷಣೆ ಮಾಡಲಿ, ಯಾವ ಪ್ರಾಣಿ ರಕ್ಷಣೆ ಮಾಡಲಿ, ಏನೇ ಮಾಡಲಿ, ಎಲ್ಲ ಟ್ರಾನ್ಸ್ಪರೆಂಟಾಗಿ ನಾನು ಮೀಡಿಯಲ್ಲಿ ಹಾಕಿರ್ತೀನಿ. ಯಾಕೆಂದರೆ ಅದೊಂದು ಮಾಹಿತಿ ಇರಬೇಕು ಎಲ್ರಿಗೂ, ಕದ್ದು ಮುಚ್ಚಿ ಏನೂ ಮಾಡಬಾರ್ದು. ನಾನು ನೋಡಿ ಇಷ್ಟು ಹಾವು ರಕ್ಷಣೆ ಮಾಡ್ತಾಯಿದ್ದೀನಿ, ಇಷ್ಟು ಪ್ರಾಣಿ ರಕ್ಷಣೆ ಮಾಡ್ತೀನಿ, ಏನು ಮಾಡ್ತೀನಿ ಎಲ್ಲ ನಾನು ಟ್ರಾನ್ಸ್ಪರೆಂಟಾಗಿ ತೋರಿಸ್ತೀನಿ. ಯಾಕೆಂದರೆ ಅದು ಇರಬೇಕು, ಎಲ್ರಿಗೂ ಮಾಹಿತಿ ಇರಬೇಕು. ಆವಾಗ ಯಾರೋ ಬಂದು ಹಿಂಗೆ ಪಕ್ಷಿ ಕೊಡಿ ಅಂದರು ಇಮಿಡಿಯೇಟು ಮನೆ ಹತ್ರ ಬಂದು, ನೀವು ಯಾರು ಅಂತ ಕೇಳಿದೆ. ಏನಿಲ್ಲ, ನಾವು ಬಿಡ್ತೀರಾ ಬಿಡ್ತೀರಾ ಅಂತ ನೋಡ್ತಾ ಇದ್ದೀನಿ, ನೀವು ಇನ್ನೂ ಬಿಟ್ಟೇ ಇಲ್ಲ ಅಂತ ಹೇಳಿದ್ರು. ನಾನು ಅವ್ರಿಗಂದೆ, ಏನಪ್ಪ ನೀನಾದ್ರು ನನಗೆ ತಂದ್ಕೊಟ್ಟಿದ್ದಾ, ಬಿಡ್ತೀರಾ ಬಿಡ್ತೀರಾ ಅಂತ ನೋಡ್ತಾ ಈ ಥರ ಹೇಳ್ತಾ ಇದೆಯಲ್ಲ, ನೀನಾದರೂ ನನಗೆ ತಂದುಕೊಟ್ಟು ಸಾಕಿ ಆಮೇಲೆ ಕೊಡಿ ನಾನು ಬಿಡ್ತೀನಿ ಅಂತ ಹೇಳಿದ್ದ, ನಾವು ರಕ್ಷಣೆ ಮಾಡಿ ನೋಡ್ಕೊತಾ ಇರೋದು, ಹಾಗೆಲ್ಲ ಕೊಡಲ್ಲಪ್ಪ ನಾನು ಅಂದೆ. ಇಮಿಡಿಯೇಟು ನಮ್ಮ ಸ್ಟೇಟ್ ಬೋರ್ಡ್ ಪೊಲೀಸ್ ಅವ್ರಿಗೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆಲ್ಲ ಫೋನ್ ಮಾಡಿ, ಅವರು DO RO ಅವರೆಲ್ಲರೂ ಬರೋಂಗೆಲ್ಲ ಮಾಡಿದ್ರು, ಕರೆಸಿದ್ರು. ನಿಜವಾಗ್ಲೂ I appreciate that persons. ಯಾಕಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅವ್ರಿಗೆ ನಮ್ಮ ಪ್ರೊಫೈಲ್ ತಿಳ್ಕೊಂಡು ಬಂದರು. ಇವರಿಬ್ಬರು ಖಾಲಿಬೇಲಿ ನನ್ನ ಮಕ್ಕಳು, ನಮ್ಮ ಪ್ರೊಫೈಲ್ ಗೊತ್ತಿರಲಿಲ್ಲ ಅವ್ರಿಗೆ. ಆಮೇಲೆ ಅವರೆಲ್ಲ ತಿಳ್ಕೊಂಡು, ಇಲ್ಲ ಒಳ್ಳೆ ಕೆಲಸ ಮಾಡ್ತಿದ್ರಿ, ಇದು ವೈಲ್ಡ್ ಲೈಫ್ ಆಗಿರೋದ್ರಿಂದ ಹೊರಗಡೆ ಇರಬೇಕು, ರಿಹ್ಯಾಬಿಟೇಷನ್ ಕಳಿಸ್ಬೇಕು, ಕೊಡಿ ಅಂತ ಕೇಳಿದ್ರು. ಇಷ್ಟು ಒಲ್ಲದ ಮನಸ್ಸಲ್ಲಿ ಇವರು ಹತ್ತು ಕರೆದು ಹತ್ತು ಕರೆದು, ಆ ವೀಡಿಯೋಲೆಲ್ಲ ಇದೆ ಫೋಟೇಜಸ್ಸು, ಸುಮಾರು ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಆಗಿದೆ. ಕೊಟ್ಟರು ಅದನ್ನು ಪಕ್ಷಿನ. ಅದು ಹೋಗಲ್ಲ ಅಂತ ತಿರ್ಗಿ ವಾಪಸ್ ಇವ್ರು ಎದ್ರ ಮೇಲೆ ಹೋಗಿ ಕೂತ್ಕೊಂಡ್ಬಿಡ್ತು. ಅದು ವೀಡಿಯೋ ಇದೆ, ತಿರ್ಗಾ ಅವ್ರ ಕೈಗೆ ಹೊಟ್ಟೋಯ್ತು ಅದು. ಆಮೇಲೆ ಕೊಟ್ವಿ. ಆಮೇಲೆ ಅವ್ರು ಹೇಳಿದ್ರು GPS ಹಾಕಿ ನಿಮ್ಮ ಕೈಲಿ ಅದನ್ನು ಬಿಡಿಸ್ತೀವಿ ಈಚೆ ಕಡೆ ಅಂತ ಹೇಳಿದ್ರು. ಸೊ ಅದು ಇವಾಗ ಹುಷಾರಾಗಿದೆ ಅಂತ ಅನಿಸುತ್ತೆ. ಆಯ್ತು, ಈಗ ಒಂದು 3-4 ತಿಂಗಳಾಯಿತು.
ಇಲ್ಲ, ಹ್ಯಾಬಿಟೇಷನ್ ಅಷ್ಟೇ. ಹುಷಾರ ನಾವೇ ಮಾಡಿದ್ವಿ, ಹುಷಾರು ನಾವೇ ಮಾಡಿದ್ವಿ.
ಹಾಂ,
ರಿಹ್ಯಾಬಿಟೇಷನ್ ಸೆಂಟರ್ಗೆ ಅದನ್ನ ತಗೊಂಡೋಗಿದ್ವಿ.
ನಿಜವಾಗ್ಲೂ ಅದನ್ನು ಮಿಸ್ ಮಾಡ್ಕೊಳ್ತೀವಿ. ಈಗ ಅಲ್ಲಿ ಗರುಡ ಪಕ್ಷಿ ತುಂಬ ಮಿಸ್ ಮಾಡ್ಕೊಳ್ತೀವಿ ಅದನ್ನು.
ಸರ್, ಇವಾಗ ರೆಸ್ಕ್ಯೂ ಮಾಡೋದಲ್ಲದೆ ಇದನ್ನೆಲ್ಲ ಕರ್ಕೊಂಡು ಬಂದು ಸಾಕ್ತಾ ಇದ್ದೀರಾ, ಮತ್ತೆ ರೆಸ್ಕ್ಯೂ ಮಾಡೋ ಕಡೆನೂ ನೀವು ದುಡ್ಡು ತಗೋತಾ ಇಲ್ಲ. ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀರಾ?
ಮೇಡಮ್, ಜೀವನಕ್ಕೆ ತುಂಬ ಜನ ಈ ಪ್ರಶ್ನೆ ಕೇಳ್ತಾರೆ. ಮೇಡಮ್, ನಾನು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಕೂಡ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾವು ಇಲ್ಲೇ ಸ್ವಂತದವರು, ತಲಘಟ್ಟಪುರ ನಮ್ಮ ಸ್ವಂತ ಸ್ಥಳ. ಭಗವಂತ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ. ಏನೋ ತಕ್ಕ ಮಟ್ಟಿಗೆ ಸ್ವಲ್ಪ ಬಿಸ್ನೆಸ್ ಆಗುತ್ತೆ. ಮತ್ತು ಡ್ರೈವಿಂಗ್ ಕೆಲಸ ಕೂಡ ಮಾಡ್ತೀನಿ ಫ್ರೀ ಇರಬೇಕಾದ್ರೆ. ಇಷ್ಟೆಲ್ಲ ಮಾಡಿ ಹೆಂಗೋ ಜೀವನ ನಡ್ಕೊಂಡು ಹೋಗ್ತಾ ಇರೋದೆ. 15,000 ಬಾಡಿಗೆ ಕೊಟ್ಟು ಇಷ್ಟೆಲ್ಲ ಪ್ರಾಣಿ ರೆಸ್ಕ್ಯೂ ಮಾಡ್ತಾ ನಾವು ಖುಷಿಯಲ್ಲಿದ್ದೀವಿ ಮೇಡಮ್. ಏನಂದರೆ ಮನುಷ್ಯ ಯಾವಾಗ ತನ್ನ ಸ್ವಾರ್ಥ ಅಲ್ಲದೆ ಬದುಕಿದ್ರೆ ಮೇಡಮ್, ಎಲ್ಲ ಪ್ರತಿಯೊಬ್ಬ ಮನುಷ್ಯನೂ ಎಷ್ಟೋ ಪ್ರಾಣಿಗಳನ್ನ ಸಾಕ್ಬೋದು.